Welcome to Gaurish Akki Studio. ಇವತ್ತಿನ ಪ್ರೋಗ್ರಾಮ್ ಹೆಸರು ಆಸ್ಕ್ ಅಂತ. ಈ ಪ್ರೋಗ್ರಾಮ್ನಲ್ಲಿ ನಾನು ಒಂದು ಡೈಸನ್ ಸ್ಫಿಯರ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಡೈಸನ್ ಸ್ಫಿಯರ್ ಹೆಂಗೆ ಕಾಣುತ್ತೆ ಅಂದರೆ ಹೀಗೆ ಕಾಣುತ್ತೆ. ಇದು ಸೂರ್ಯ, ಇದ್ರ ಸುತ್ತ ಏನೋ ಸ್ಟ್ರಕ್ಚರ್ ಇದೆ, ಇದನ್ನು ಡೈಸನ್ ಸ್ಫಿಯರ್ ಅಂತ ಅಂತೀವಿ ನಾವು. ಅದನ್ನು ಬರ್ದು ತೋರಿಸ್ತೀನಿ ನಿಮಗೆ. ಡೈಸನ್ ಅಂದರೆ ಏನಂತ ಒಂದು ಸತಿ ಗೊತ್ತಾಗದೇ ಇರ್ಬೋದು. ಡೈಸನ್ ಬಂದ್ಬಿಟ್ಟು ಒಬ್ಬ ಫಿಸಿಸಿಸ್ಟು. ಸ್ಫಿಯರ್ ಅಂದರೆ ಸರ್ಕ್ಯುಲರ್ ಸ್ಟ್ರಕ್ಚರು. ಸೊ ನಾನು ಇವತ್ತು ಡೈಸನ್ ಸ್ಫಿಯರ್ ಬಗ್ಗೆ ಮಾತಾಡ್ತೀನಿ. ಡೈಸನ್ ಸ್ಫಿಯರ್ ಅಂದರೆ ಏನು? ಈ ಪಿಕ್ಚರಲ್ಲಿ ಕಾಣ್ತಾ ಇದೆ, ಇದೊಂದು ಸೂರ್ಯ, ಇದು ಸನ್, ಇದೊಂದು ಸ್ಟಾರ್. ಸ್ಟಾರ್ ಸುತ್ತು ಒಂದು ಮೆಗಾ ಸ್ಟ್ರಕ್ಚರ್ ಬಿಲ್ಡ್ ಆಗಿದೆ. ಇದು ಎಷ್ಟು ದೊಡ್ಡ ಸ್ಟ್ರಕ್ಚರ್ ಅಂದರೆ ಇದು ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ತುಂಬ ಕಷ್ಟ. ಇದು ಸೂರ್ಯ ಅಂದರೆ ಈ ಡಿಸ್ಟೆನ್ಸು ಪ್ಲೂಟೋ ಎಷ್ಟು ದೂರ ಇದೆಯೋ ಅಷ್ಟು ದೂರದಲ್ಲಿ ಒಂದು ಸ್ಟ್ರಕ್ಚರ್ ಎನ್ಕ್ಲೋಸ್ ಆಗಿದೆ ಸನ್ ಸುತ್ತು ಫುಲ್ಲಾಗಿ. ಇದು ಸೂರ್ಯ, ಇದ್ರ ಸುತ್ತು ಒಂದು ಸ್ಟ್ರಕ್ಚರ್ ಎನ್ಕ್ಲೋಸ್ ಆಗಿದೆ, ತುಂಬ ದೊಡ್ಡದು. ಇಲ್ಲೆಲ್ಲ ಬೇರೆ ಪ್ಲಾನೆಟ್ಸ್ ಬರುತ್ತೆ, ಇಲ್ಲೆಲ್ಲ ಪ್ಲಾನೆಟ್ಸ್ ಬರುತ್ತೆ, ಇದ್ರ ಸುತ್ತು ಒಂದು ಸ್ಟ್ರಕ್ಚರ್ ಎನ್ಕ್ಲೋಸ್ ಆಗಿದೆ. ಈ ಒಂದು ಮೆಗಾ ಸ್ಟ್ರಕ್ಚರ್ನ ಡೈಸನ್ ಸ್ಫಿಯರ್ ಅಂತ ಹೇಳ್ತೀವಿ. ಡೈಸನ್ ಯಾರು? ಅವನು bus physicist. He came up with this idea. ಅದು ಅವ್ರ ಐಡಿಯಾ. ಅವ್ರ ಐಡಿಯಾ ಏನು ಅಂದರೆ, ಇದಕ್ಕೆಲ್ಲದಕ್ಕೂ ನಾನು ಇದನ್ನೇ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಫಸ್ಟ್ ನಾನು ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಸಿವಿಲೈಸೇಷನ್ಸ್ ಬಗ್ಗೆ ಹೇಳಬೇಕು. ಇದರಲ್ಲಿ ಟೈಪ್ 1, 2, 3 and 4, ಈ ಥರ type 1, type 2, type 3, type 4 civilisations ಅಂತ ಇದೆ. ಟೈಪ್ 1 ಸಿವಿಲೈಸೇಷನ್ನು ನಾವು, ನಮ್ಮ ಹ್ಯೂಮನ್ ಬೀಯಿಂಗ್ಸ್, ನಾವು ಇನ್ನೂ ಫುಲ್ಲಾಗಿ ಟೈಪ್ 1 ಸಿವಿಲೈಸೇಷನ್ ಸ್ಟ್ಯಾಟಸ್ ಅಟೈನ್ ಮಾಡಿಲ್ಲ, ಆದರೆ ನಾವು ಹತ್ತಿರ ಇದ್ದೀವಿ. ಟೈಪ್ 1 ಸಿವಿಲೈಸೇಷನ್ಸ್ನಲ್ಲಿ usually they can control rain, they can control earthquakes, they can control volcanoes, ಕ್ಲೈಮೇಟ್ನ they can control. So they have full control over the planet's resources. ಅಂಥ ಒಂದು ಸಿವಿಲೈಸೇಷನ್ನ ಟೈಪ್ 1 ಸಿವಿಲೈಸೇಷನ್ ಅಂತ ಹೇಳ್ತೇವೆ. ಸೊ ಟೈಪ್ 2 ಅಂದರೆ ಏನು? Type 2 civilisation, they can control the entire energy of the star. ಇದು ಸ್ಟಾರ್ ಎಲ್ಲಿದೆ, ಈ ಸ್ಟಾರ್ದು entire energy they consume ಮಾಡೋಕ್ಕೆ ಕೆಪಾಸಿಟಿ ಇರುತ್ತೆ. ಇದು ಈ ಕಟ್ಟಡಗಳನ್ನೆಲ್ಲ ಇದೆಲ್ಲ this is a part of a Dyson sphere. ಇವೆಲ್ಲ pieces of Dyson sphere. So ಇದೆಲ್ಲ ಇದನ್ನು we can think as a solar panel. ಇದನ್ನು ಸೋಲಾರ್ ಪ್ಯಾನಲ್ ಅಂತ ಅನ್ಕೋಬೋದು. ಈ ಸನ್ ಎನರ್ಜಿನೆಲ್ಲ they are tapping, tap ಮಾಡಿ they will divert to use their own machines ಅಥವಾ ಸೂಪರ್ ಅಡ್ವಾನ್ಸ್ ಕಂಪ್ಯೂಟರ್ಸು ಎಲ್ಲದಕ್ಕೂ ಪವರ್ ಬೇಕು. ಸೊ ಇದು you can think of it as a solar panel.
ಇದೆಲ್ಲ ಸೋಲಾರ್ ಪ್ಯಾನೆಲ್ ಅಂತ ಅನ್ಕೋಬೋದು, ಸುತ್ತಲೂ ಕನ್ಸ್ಟ್ರಕ್ಟ್ ಆಗಿರುತ್ತೆ. ಸೊ ಇದು ಎಷ್ಟು ದೊಡ್ಡದಂದರೆ, ಈ ಕಟ್ಟಡ ಇದನ್ನು ಬಿಲ್ಡ್ ಮಾಡಬೇಕು ಅಂದರೆ ಒಂದು ಎಂಟೈರ್ ಪ್ಲ್ಯಾನೆಟ್ ಡೆಸ್ಟ್ರಾಯ್ ಮಾಡಬೇಕಾಗುತ್ತೆ. ಯಾಕಂದರೆ ಇದು ಅಷ್ಟು ದೊಡ್ಡ ಮೆಟೀರಿಯಲ್. ಸನ್ ತುಂಬ ದೊಡ್ಡದು. ಎಷ್ಟು ದೊಡ್ಡದು, ಎಷ್ಟು ದೊಡ್ಡದಂದರೆ ಸನ್ ಒಳಗೆ 1.5 ಮಿಲಿಯನ್ ಅರ್ತ್ಸ್ ನಾವು ಸೇರಿಸ್ಬೋದು, ಅಷ್ಟು ಜಾಗ, ಅಷ್ಟು ದೊಡ್ಡದು. ಸೊ ಸನ್ ಸುತ್ತು ಇಷ್ಟು ದೊಡ್ಡ ಕಟ್ಟಡ ಕಟ್ಟಿಸ್ಬೇಕು ಅಂದರೆ ಇದಕ್ಕೆ ಒಂದು ಎಂಟೈರ್ ಪ್ಲ್ಯಾನೆಟೇ ಬೇಕಾಗುತ್ತೆ ರಿಸೋರ್ಸಸ್ ಇದನ್ನು ಕಟ್ಟಿಸ್ಬೇಕು ಅಂದರೆ. ಸೊ ಅದು ಅಷ್ಟು ದೊಡ್ಡ ಕಟ್ಟಡ, ಇದನ್ನು ಮಾಡಬೇಕು ಅಂದರೆ ಅಷ್ಟು ಎನರ್ಜಿ ಬೇಕು, ಅಷ್ಟು ಇದು. ಅದಕ್ಕೆ they are known as type 2 civilization. So ಇದು type 2 civilization, they are able to control the energy of the entire sun. Type 3 ಬಂದು they can control the energy of the entire galaxy. Full ಗ್ಯಾಲಕ್ಸಿನಲ್ಲಿ ಪ್ರತಿ ಸ್ಟಾರ್ they can harness, ಅದು ಟೈಪ್ 3. ಟೈಪ್ 4 ಬಂದುಬಿಟ್ಟು they can harness the energy of the entire universe. ಎಲ್ಲೂ ಬಿಡಲ್ಲ, ಎಲ್ಲೆಲ್ಲಿ ಸ್ಟಾರ್ ಇದೆಯೋ ಎಲ್ಲದಕ್ಕೂ they will ಅದೇ ಅದನ್ನು they are able to tap and use the resources. So ಇದು type 1, type 2, type 3 civilizations. ಇದು ಬಂದ್ಬಿಟ್ಟು it is part of a scale. ಆ ಸ್ಕೇಲ್ ಹೆಸರು ಕಾರ್ಡಶೇವ್ ಸ್ಕೇಲ್ ಅಂತ. ಕಾರ್ಡಶೇವ್ ಸ್ಕೇಲ್ ಇದು ಅವನ ಹೆಸರಲ್ಲಿದೆ. Kardashev is a Russian scientist. ಅವನು he came up with this concept ಏನು ಅಂತ. ಸೊ ಈ ಥರ ಟೈಪ್ ಸಿವಿಲೈಸೇಷನ್ಸ್ ಇರುತ್ತೆ ಅಂತ. ಸೊ ನಮ್ಗಿಂತ ಅಡ್ವಾನ್ಸ್, ಸಫಿಷಿಯಂಟ್ಲಿ ಅಡ್ವಾನ್ಸ್ ಸಿವಿಲೈಸೇಷನ್ಸು ಇಂಥ ಒಂದು ಕಟ್ಟಡ ಕಟ್ಸ್ಕೊಳ್ಳೋಕೆ ಸಾಧ್ಯ ಆಗಿರುತ್ತೆ ಅಂತ ಅದನ್ನು ಅವರು ಟೈಪ್ 2 ಸಿವಿಲೈಸೇಷನ್ ಅಂತ ಕರೀತಾರೆ. It's a part of the scale. ಇದು scale type 1, type 2, type 3 ಇದು ಸ್ಕೇಲ್. ಆ ಸ್ಕೇಲ್ ಹೆಸರು ಕಾರ್ಡಶೇವ್ ಸ್ಕೇಲ್ ಅಂತ. ನಾನು ಇದನ್ನು ಅಳಿಸ್ಬಿಡ್ತೀನಿ ಸೊ that ನಿಮ್ಗೆ ಇನ್ನೊಂದು ಪಿಕ್ಚರ್ ತೋರ್ಸೋಕೆ. ಇವೆಲ್ಲ different pictures of Dyson sphere. ಇದು ಇನ್ನೊಂದು ಪಿಕ್ಚರು, ಇದು ಇನ್ನೊಂದು ಪಿಕ್ಚರು. ಸೊ ಡಿಫ್ರೆಂಟ್ ಪಿಕ್ಚರ್ಸಲ್ಲಿ ನೋಡಿ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕಾಣ್ತಾ ಇದೆ. ವೆರಿ ಲಾರ್ಜ್ ಸ್ಟ್ರಕ್ಚರ್, ಎಷ್ಟು ದೊಡ್ಡದು ಕಟ್ಟಿಸಿದ್ದಾರೆ ನೋಡಿ. ಸೊ ನಾನು ಇದ್ರ ಬಗ್ಗೆ ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂದರೆ, ರೀಸೆಂಟಾಗಿ ಈ ಡೈಸನ್ ಸ್ಫಿಯರ್ ಅನ್ನೋ ಒಂದು ಮೆಗಾ ಸ್ಟ್ರಕ್ಚರು ಡಿಸ್ಕವರ್ ಆಗಿದೆ ಅಂತ ನ್ಯೂಸಲ್ಲಿ ಬಂದಿದೆ. ಏನಂತ ಬಂದಿದೆ? ಡೈಸನ್ ಸ್ಫಿಯರ್ ಡಿಸ್ಕವರ್ ಆಗಿದೆ ಅಂತ ನ್ಯೂಸಲ್ಲಿ ಬಂದಿದೆ. ನ್ಯೂಸಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಇಂಡೈರೆಕ್ಟ್ ಎವಿಡೆನ್ಸ್, ಡೈರೆಕ್ಟ್ ಎವಿಡೆನ್ಸ್ ಅಲ್ಲ, ಇಂಡೈರೆಕ್ಟ್ ಎವಿಡೆನ್ಸ್ ಸಿಕ್ಕಿದೆ ಆಫ್ ಡೈಸನ್ ಸ್ಫಿಯರ್ಸ್ ಅಂತ. ಸೊ ಇಂಡೈರೆಕ್ಟ್ ಎವಿಡೆನ್ಸ್ ಹೇಗೆ ಬಂತು ಅಂತ. ಸೊ ಇವಾಗ ಇಮ್ಯಾಜಿನ್ ಮಾಡಿ, ಇದೊಂದು ಸ್ಟಾರ್ ಇದೆ, ಇದ್ರ ಸುತ್ತು ಒಂದು ಸ್ಟ್ರಕ್ಚರ್ ಇದೆ. ಸ್ಟ್ರಕ್ಚರ್ ಅದರ ಸುತ್ತು ಬಂತು ಅಂದರೆ ವಿಸಿಬಲ್ ಲೈಟ್ ಬ್ಲಾಕ್ ಆಗೋಗುತ್ತೆ. ನೋಡಿ, ವಿಸಿಬಲ್ ಲೈಟ್ ಬ್ಲಾಕ್ ಆಗುತ್ತೆ. ಇದು ಫುಲ್ ಇದ್ರ ಸುತ್ತು ಇದ್ದರೆ ಆ ಸ್ಟಾರ್ದು ವಿಸಿಬಲ್ ಲೈಟ್ ಆಚೆಗೆ ಬರಲ್ಲ. So it is blocking. So scientist ಏನು ಮಾಡಿದ್ದಾರೆ ಅಂದರೆ, ಈ ಥರ ಒಂದು ಸ್ಟ್ರಕ್ಚರ್ ಇತ್ತು ಅಂದರೆ ಒಂದು ಸ್ಟಾರ್ಗೆ ವಿಸಿಬಲ್ ಲೈಟ್ ಫಸ್ಟು ಬ್ಲಾಕ್ ಆಗುತ್ತೆ. ಸೊ ವಿಸಿಬಲ್ ಲೈಟ್ ಬ್ಲಾಕ್ ಆಗಿ ಆ ಎನರ್ಜಿನ they will be using on their machines. So any machine energy use ಮಾಡಿದ್ರೆ ಹೀಟ್ ಆಗುತ್ತೆ. ಸೊ ಆ ಹೀಟ್ ಆಗಿರೋದು infrared rays in the form of infrared rays emit ಆಗ್ತಾ ಬರುತ್ತೆ ಆಚೆ. ಸೊ ಸೈಂಟಿಸ್ಟ್ ಏನು ಮಾಡಿದ್ದಾರೆ ಅಂದರೆ, ಸರ್ಚ್ ಮಾಡಿದ್ದಾರೆ stars where visible light is blocked. First visible light ಕಾಣಲ್ಲ, ಕತ್ಲೆ, ಬರೀ ಇನ್ಫ್ರಾರೆಡ್ ರೇಸ್ ಎಮಿಟ್ ಮಾಡ್ತಾ ಇರೋಂಥ ಸ್ಟಾರ್ಸ್ನ ಹುಡುಕಿದ್ದಾರೆ. ಅಂಥ ಒಂದು ಸ್ಟಾರ್ಗಳು ಎವಿಡೆನ್ಸ್ ಸಿಕ್ಕಿದೆ ಅಂತ ಪಬ್ಲಿಷ್ ಆಗಿದೆ ರೀಸೆಂಟ್ ಸ್ಟಡಿನಲ್ಲಿ. ಈ ಥರ ಡೈಸನ್ ಸ್ಫಿಯರೇ ಸಿಕ್ಕಿದೆ ಅಂತ 7 stars have shown potential for the discovery of a mega structure called Dyson sphere. ಇದನ್ನು ರೀಸೆಂಟ್ ನ್ಯೂಸಲ್ಲಿ ಪಬ್ಲಿಷ್ ಆಗಿತ್ತು. ಸೊ ಇದ್ರ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡಿಕೊಂಡು I have explain it you. So ಏನಂದರೆ ಇದು ಬೇಸಿಕ್ಲಿ ಸಿಂಪಲ್. ಇದೇನು ಅಂದರೆ ಒಂದು ದೊಡ್ಡ ಸೋಲಾರ್ ಪ್ಯಾನೆಲ್, ಒಂದು ಸ್ಟಾರ್ ಸುತ್ತು ದೊಡ್ಡ ಸೋಲಾರ್ ಪ್ಯಾನೆಲ್. ಸೊ ಎಲ್ಲ ಪ್ಯಾನೆಲ್ ಸುತ್ತು ಇತ್ತು ಅಂದರೆ ಅದು ಬ್ಲಾಕ್ ಆಗುತ್ತೆ, ವಿಸಿಬಲ್ ಲೈಟ್ ಕಾಣಲ್ಲ, ಬರೀ ಇನ್ಫ್ರಾರೆಡ್ ರೇಸ್ ಆಚೆ ಬರ್ತಾ ಇರುತ್ತೆ. ಸೊ ನಮ್ಮ ಸೈಂಟಿಸ್ಟ್ ಏನು ಮಾಡಿದ್ದಾರೆ ಅಂದರೆ ಈ ಥರ ಸ್ಟಾರ್ಸ್ ಹುಡುಕಿದ್ದಾರೆ. ಅವ್ರಿಗೆ ಸಿಕ್ಕಿರೋದು 7 ಸ್ಟಾರ್. ಅವ್ರಿಗೆ 7 ಸ್ಟಾರ್ ಈ ಥರ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಸೊ 7 ಸ್ಟಾರ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಈ ಥರ ಒಂದು ಮೆಗಾ ಸ್ಟ್ರಕ್ಚರ್ನ ಹೌಸ್ ಮಾಡಿರುವಂಥ ಸ್ಟಾರ್ಸು 7 ಸ್ಟಾರ್ ಸಿಕ್ಕಿದೆ. ಸೊ ಇದು ಎವಿಡೆನ್ಸ್, ಇಂಡೈರೆಕ್ಟ್ ಎವಿಡೆನ್ಸ್. ಇದು indirect evidence of Dyson sphere. So ಇದು ನ್ಯೂಸಲ್ಲಿ ಬೇಸಿಕ್ಲಿ ಪಬ್ಲಿಷ್ ಆಗಿರೋದು. 7 ಸ್ಟಾರ್ ಸಿಕ್ಕಿದೆ. ಇದು ಸ್ಟಾರು, ಇದ್ರ ಸುತ್ತು ಒಂದು ಮೆಗಾ ಸ್ಟ್ರಕ್ಚರ್ ಬಿಲ್ಡ್ ಆಗಿದೆ ನೋಡಿ, ಫುಲ್ ಎಷ್ಟು ದೊಡ್ಡದಿದೆ ನೋಡಿ ಇದು. ಸೊ ಇದನ್ನ ಈ ಎವಿಡೆನ್ಸ್ ಇದೆ, ಈ ಡೈಸನ್ ಸ್ಫಿಯರ್ಗೆ ಇದು ಕಟ್ಸಿದ್ದಾರೆ ಅಂತ ಇಂಡೈರೆಕ್ಟ್ ಎವಿಡೆನ್ಸ್ ಸಿಕ್ಕಿದೆ ಅಂತ ನ್ಯೂಸ್ ಸ್ಟೋರಿ. ಸೊ ಅದ್ರ ಬಗ್ಗೆ ಇತ್ತು ನನ್ನ small video. I hope you enjoyed it. ನನಗೂ ತುಂಬ ಖುಷಿ ಆಯಿತು ಎಕ್ಸ್ಪ್ಲೇನ್ ಮಾಡೋಕ್ಕಿದ್ದು. I hope you will have enjoyed it as well. Thank you.